ವಿಶ್ವ ಅಂಗಾಂಗ ದಿನಾಚರಣೆ ಕಾರ್ಯಕ್ರಮವನ್ನು ತುಮಕೂರಿನಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ತಜ್ಞರಾದ ಡಾ ಸುಂದರ ಶಂಕರನ್ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಡಾ ಎಂಆರ್ ಹುಲಿನಾಯ್ಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಅಂಗಾಂಗ ಕಸಿ ಮಾಡಿಸಿಕೊಂಡ ಫಲಾನುಭವಿಗಳಾದ ನಂಜೇಗೌಡ ಮತ್ತು ಶಬೀರ್ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ಅಂಗಾಂಗ ಕಸಿ ನಂತರದ ಅನುಭವಗಳನ್ನು ಹಂಚಿಕೊಂಡರು.
ಯಾರು ಊಹಿಸ್ಕೋಬಾರ್ದು, ಯಾಕೆಂದ್ರೆ ಅಷ್ಟೊಂದು ಕಷ್ಟ ಇರುತ್ತದು. ಅಷ್ಟೊಂದು ಕಷ್ಟ ಅಂದ್ರೆ ಹೇಳ್ಕೊಳ್ಳೋದಷ್ಟು.
The donor, Mr. Nanjegowda, is his father.
ಚೆನ್ನಾಗಿ ನೋಡಿದ್ರು. ಸಿಸ್ಟರ್ಗಳೆಲ್ಲ ಚೆನ್ನಾಗಿ ನೋಡಿಕೊಂಡ್ರು. ICU ವಾರ್ಡೆಲ್ಲ ಚೆನ್ನಾಗಿದೆ.
For pre-existing.
He also speaks Kannada. He is from Bangalore Medical College.
ಡಾ Sundar Shankaran ಅಂಗಾಂಗ ದಾನದ ಮಹತ್ವ ಹಾಗೂ ಪ್ರಾಮುಖ್ಯತೆ ಕುರಿತು ಮಾಹಿತಿ ನೀಡಿದರು.
You tell those people, all kidney failures, chronic kidney will have anemia. I'm sure hemoglobin is low. Tell them you need one of them to donate one bottle of blood. Then see what happens.
ಡಾ ಎಂಆರ್ ಹುಲಿನಾಯ್ಕರ್, ದಾನಗಳಲ್ಲಿ ವಿದ್ಯಾದಾನ, ಅನ್ನದಾನ ಜೊತೆಗೆ ಅಂಗಾಂಗ ದಾನ ಶ್ರೇಷ್ಠವಾದದ್ದು. ಈ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಅಗತ್ಯವಿದೆ ಎಂದರು.
For the interest and they wanted to show they are very eminent surgeons, eminent nephrologists, they can do such kind of wonders.